Audio Jungle.
ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಆವತಿ ಘಟಕ ಚಿಕ್ಕಮಗಳೂರು ಪದಗ್ರಹಣ ಮತ್ತು ಉಪನ್ಯಾಸ ಕಾರ್ಯಕ್ರಮವನ್ನು ಎನ್ಎಂಸಿ ಸರ್ಕಲ್ ಡಿಎಸ್ಎಂಎಸ್ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರಾಂಶುಪಾಲರಾದ ವಿರೂಪಾಕ್ಷ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಆವತಿ ಹೋಬಳಿ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಧ್ರುವಕುಮಾರ್ ಅವರಿಗೆ ಹಾಗೂ ಕೋಶಾಧ್ಯಕ್ಷರಾಗಿರ್ತಕ್ಕಂತಹ ಪ್ರದೀಪ್ ರವರಿಗೆ ಗೌರವ ಸಮರ್ಪಣೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಚಿಕ್ಕಮಗಳೂರು ಜಿಲ್ಲೆ ಚಿಕ್ಕಮಗಳೂರು ತಾಲೂಕು ಘಟಕದ ಆವತಿ ಹೋಬಳಿ ಅಧ್ಯಕ್ಷನಾಗಿ ನುಡಿ ಪೂಜೆಯಲ್ಲಿ ಶ್ರದ್ಧೆಯಿಂದ ಪಾಲ್ಗೊಳ್ಳುತ್ತೇನೆ. ನನ್ನ ನುಡಿ, ನನ್ನ ನೆಲ, ನನ್ನ ಜಲ, ನನ್ನ ಜನ ಹಾಗೂ ನನ್ನ ಸಂಸ್ಕೃತಿ, ಹೀಗೆ ಕನ್ನಡ ಪರವಾದ ಸದಾ ಕ್ರಿಯಾಶೀಲನಾಗಿ ಸೇವೆ ಸಲ್ಲಿಸುತ್ತೇನೆ. ನನ್ನ ನೆಲದ ಸಾಂಸ್ಕೃತಿಕ ವಾತಾವರಣವನ್ನು ಎಲ್ಲಿಯೂ ಅಪವಿತ್ರಗೊಳಿಸದೆ ಕನ್ನಡ ಕಟ್ಟುವ ಕಾಯಕಕ್ಕೆ.
ಬಳಿಕ ಮಾತನಾಡಿದ ಅವರು, ಕನ್ನಡ ಒಂದು ಭಾಷೆ ಮಾತ್ರವಲ್ಲ, ಅದು ನಮ್ಮ ಬದುಕು. ಕವಿಗಳು, ಸಾಹಿತಿಗಳ ಮೂಲಕ ಅಕ್ಷರ ರೂಪದಲ್ಲಿ ಕನ್ನಡ ಭಾಷೆ ಜೀವಂತವಾಗಿದೆ. ಪ್ರತಿಯೊಬ್ಬರೂ ಕನ್ನಡ ಸಾಹಿತ್ಯ ಓದುವ ಮೂಲಕ ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸಬೇಕಾಗಿದೆ ಎಂದರು.
ಪರಿಷತ್ತು ಅಂದ್ರೇನೆ ಅದೊಂದು ಅಸ್ಮಿತೆ. ಅದು ಅದಕ್ಕಿಂತ ಮುಂಚೆ ಇರ್ಲಿಲ್ವಾ ಸರ್? ಅದಕ್ಕಿಂತ ಮುಂಚೆಯೂ ಕೂಡ ಕನ್ನಡ ಪರವಾದಂತಹ ಕಾರ್ಯಕ್ರಮಗಳು, ಕನ್ನಡ ಪರವಾದಂತಹ ಚಿಂತನೆಗಳು, ಕನ್ನಡ ಪರವಾದಂತಹ ಈ ರೀತಿಯಾದಂತಹ ಹೋರಾಟಗಳು ಸಾತ್ವಿಕವಾದಂತಹ ನೆಲೆಯಲ್ಲಿ ನಡೀತಾ ಇತ್ತು. ಆದ್ರೆ ಅದಕ್ಕೊಂದು ಸಾಂಸ್ಥಿಕವಾದಂತಹ ರೂಪ ಬಂದಿತ್ತು 1915ರಲ್ಲಿ.
ನಮ್ಮ ಕರ್ನಾಟಕ ಏಕೀಕರಣ ಚಳುವಳಿಯ ಒಂದು ಭಾಗವಾಗಿ ಅದಕ್ಕೊಂದು ರೂಪ ಸಿಕ್ತು. ಆನಂತರದಲ್ಲಿ ಕನ್ನಡ ನಾಡಿನಾದ್ಯಂತ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಅತ್ಯಂತ ಸಕ್ರಿಯವಾಗಿ ಕೆಲಸವನ್ನು ಮಾಡ್ತಾ ಇದೆ. ಮಾಡುವಂತಹ ಒಂದು ಆಸಕ್ತಿ, ಮನಸ್ಸು ಇದ್ದಲ್ಲಿ ಆ ಥರದ ಒಂದು ಅವಕಾಶಗಳು ಸಿಕ್ಕಿದ್ರೆ ನಿಜಕ್ಕೂ ಕೂಡ ಆಗ್ತದೆ. ಹಾಗಾಗಿ ಅವರು ಮೊದಲು ಒಂದು ಕೃಷ್ಣದೇವರಾಯ, ನಾಲ್ವಡಿ ಕೃಷ್ಣದೇವರಾಯ ಸಂಘಟನೆಯನ್ನು ಕಟ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ರು. ಅದರ ಜೊತೆಗೆ ಈಗ ಅದೊಂದು ವಿಸ್ತರಣಾ ರೂಪವಾಗಿ ಅವರಿಗೆ ಕನ್ನಡವನ್ನು ಕಟ್ಟುವಂತಹ ಕೆಲಸ ಅವರಿಗೆ ಸಿಕ್ಕಿದೆ. ಚಿಕ್ಕಮಗಳೂರು ತಾಲೂಕಿನ ಆವತಿ ಹೋಬಳಿಯ ಘಟಕ ಏನು ಉದ್ಘಾಟನೆ ಆಗ್ತಾ ಇದೆ, ಉದ್ಘಾಟನೆಗೆ ಅಷ್ಟೇ ಸೀಮಿತವಾಗದೆ ಇವತ್ತು ಅನೇಕ ಜನ ಪದಗ್ರಹಣವನ್ನು ಸ್ವೀಕರಿಸುತ್ತಿರ್ತಕ್ಕಂಥ ಅನೇಕ ಜನ ಪದಾಧಿಕಾರಿಗಳಿದ್ದೀರಿ. ನೀವು ಮುಂದಿನ ದಿನಗಳಲ್ಲಿ ಹೋಬಳಿ ಮಟ್ಟದಲ್ಲಿಯೂ ಕೂಡ ಅತ್ಯಂತ ಉತ್ಸುಕವಾಗಿ ಕೆಲಸವನ್ನು ಮಾಡತಕ್ಕಂತಹ, ಭಾಷೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳನ್ನು ಮಾಡುವುದರ ಮೂಲಕ, ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಮಕ್ಕಳಿಗೆ ಕನ್ನಡದಲ್ಲಿ ಒಂದು ಆಸಕ್ತಿಯನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾದಂತಹ ಜರೂರು ಇವತ್ತಿದೆ. ಯಾಕೆಂದ್ರೆ ಭಾಷೆ ಅಂತ ಹೇಳಿದ್ರೆ ಅದು ನಿಂತಿರೋದೇ ಜನರ ಒಂದು ಇದ್ರ ಮೇಲೆ, ಚಲನಶೀಲ ಮಾತಿನ ಮೇಲೆ ನಿಂತಿರ್ತಕ್ಕಂಥದ್ದು.
ಈ ಪ್ರಪಂಚದಲ್ಲಿ ಕೋಟ್ಯಾಂತರ ಜೀವಿಗಳಿದಾವೆ, ಕೋಟ್ಯಾಂತರ ಪ್ರಭೇದಗಳ ಜೀವಿಗಳಿದಾವೆ. ಅವುಗಳಲ್ಲಿ ಅತ್ಯಂತ ಬುದ್ಧಿವಂತ ಪ್ರಾಣಿ ಯಾವುದು? ಮನುಷ್ಯ ಅಲ್ವಾ? ಇದು ಹುಟ್ಟಿನಿಂದ ಬಂದಿರುವಂಥದ್ದಲ್ಲ. ನಾವು ಅನ್ಕೊಳ್ತೀವಿ ಮನುಷ್ಯನೇ ಬುದ್ಧಿವಂತ ಅಂತಲ್ಲ, ಮನುಷ್ಯನಿಗಿಂತಲೂ ಕೂಡ ಹೆಚ್ಚು ಬುದ್ಧಿವಂತ ಪ್ರಾಣಿಗಳು ಅಥವಾ ಪಕ್ಷಿಗಳು ಈ ಭೂಮಿ ಮೇಲೆ ಇದಾವೆ. ಮನುಷ್ಯ ಬುದ್ಧಿವಂತನಾಗಿರೋದು ಯಾವುದರಿಂದ? ಭಾಷೆಯಿಂದ. ನಮಗೆ ಒಂದು ವೇಳೆ ಭಾಷೆ ಗೊತ್ತಿರಲಿಲ್ಲ ಅಂದ್ರೆ ಇವತ್ತು ಹೇಗೆ ಪ್ರಾಣಿ ಪಕ್ಷಿಗಳು ಉದ್ಭವವಾದಾಗ, ಸೃಷ್ಟಿಯಾದಾಗ ಹೇಗಿತ್ತು, ಈಗಲೂ ಕೂಡ ನಾವು ಹಾಗೇ ಇರ್ತಾ ಇದ್ದು, ಬದಲಾವಣೆ.
ಕನ್ನಡ ಸಾಹಿತ್ಯದ ಒಂದು ಕಹಳೆ ಕೂಗೋದು ನವೆಂಬರ್ ತಿಂಗಳಲ್ಲಿ ಮಾತ್ರ. ಉಳಿದಂತೆ ಎಲ್ಲ ದಿನಗಳಲ್ಲೂ ಕೂಡ ಕನ್ನಡ ಅಂತಂದ್ರೆ ಕೇಳಿಸ್ಕೋಬೇಕು ಕಿವಿ ಕೊಟ್ಟು ಅನ್ನುವಷ್ಟರ ಮಟ್ಟಿಗೆ ನಾವು ಬದಲಾವಣೆ ಆಗಿದ್ದೀವಿ.
ತಾಲೂಕು ಘಟಕ ರಚನೆಯಾಗಿದೆ. ಮೊದಲಿಗೆ ನಮ್ಮ ತಾಲೂಕು ಘಟಕದಲ್ಲಿ ಬಹುಶಃ ಹೆಚ್ಚು ಶಿಕ್ಷಕರು ಅಥವಾ ಉಪನ್ಯಾಸಕರ ಬಳಗವೇ ಅವರಿಗೆ ಕೈ ಜೋಡಿಸ್ತಾ ಇದೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀವು ಕನ್ನಡಿಗನಾಗಿರ್ತಕ್ಕಂತಹ ಕನ್ನಡ ತೇರನ್ನು ಎಳಿತಕ್ಕಂತಹ ಕೆಲಸವನ್ನ ನಮ್ಮ ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳು ಕೂಡ ಯಾವ ಕ್ಷಣದಲ್ಲಾದರೂ ಕೂಡ ಅವ್ರು ಕಾಲ್ ಮಾಡಿದರೆ ನಾವು ಆ ಜಾಗದಲ್ಲಿ ನಿಂತಿರ್ತೇವೆ.
ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷರಾದ ಮಾವಿನಕೆರೆ ದಯಾನಂದ್, ಕಿರಣ್, ಬಸವರಾಜು ಹಳೇಬೀಡು, ಪೂರ್ಣೇಶ್ ಕಸ್ಕೆ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.